ಒಳ್ಳೆ ಆಫರ್ಗಳು ಬಂತು, ಪಿಕ್ಚರ್ ಮಾಡ್ಲಿಲ್ಲ, ನಾನೇ ಡಿಸ್ಟ್ರಿಬ್ಯೂಷನ್ ಮಾಡಿದೆ. ಮೇನ್ ಥಿಯೇಟರ್ಗೆ ಆನಂದರಾಜ್ ಸರ್ಕಲ್ ಗಣೇಶ ದೇವಸ್ಥಾನದಲ್ಲಿ ಪ್ರಿಂಟ್ ಪೂಜೆ ಮಾಡಿಸಿ, ಅವಾಗೆಲ್ಲ ಪ್ರಿಂಟ್ ಇವಾಗ ತರ ಎಫ್ ಎಲ್ಲ ಏನಿಲ್ಲ, ಪ್ರಿಂಟ್ ಹಾಕ್ಸಿ ಆನಂದ್ ಸರ್ಕಲ್ ಪೂಜೆ ಮಾಡಿಸಿ ಅಲ್ಲಿಂದ ಆನೆ ಮೇಲೆ ಮೆರವಣಿಗೆ ಮಾಡ್ಕೊಂಡು ಪ್ರಿಂಟ್ಗಳನ್ನ ಪ್ರಿಂಟ್ ತಗೊಂಡೋಗಿ ಮೇನ್ ಥಿಯೇಟರ್ ಕೊಟ್ರಿ, ಮೇನಕಾ ಥಿಯೇಟರ್ಗೆ. ಏನ್ ಜನ ದಟ್ಟಣೆ, ಜನ ಇದು ಪಿಕ್ಚರ್ ಜೋರಾಗಿದೆ, ಎಲ್ಲಾ ಕಡೆಯಿಂದ ಎಲ್ಲಾ ಎಂಟೈರ್ ಕರ್ನಾಟಕ ಫುಲ್ಲು ರಶ್ಶು. ಎಲ್ಲ ಆ ಕಾಲದಲ್ಲಿ ಎಲ್ಲಾ ಲ್ಯಾಂಗ್ವೇಜ್ಗೂ ಎಲ್ಲ ಕೇಳ್ತಾ ಇದ್ರು. ಕುಚ್ ಕುಚ್ ಹೋತಾ ಹೈ ಬೇಸ್ ಮೇಲೆ ಮಾಡಿದ್ರು ಡೈರೆಕ್ಟರ್ ಪಿಕ್ಚರ್ನ, ಮೋಸ್ಟ್ಲಿ ಕುಚ್ ಕುಚ್ ಹೋತಾ ಆ ಥರ. ಚೆನ್ನಾಗಿ ಒಳ್ಳೆ ಎಲ್ಲಾ ಕಡೆ ಮಾರ್ನಿಂಗ್ ಶೋ ಫುಲ್ಗಳು, ಒಳ್ಳೆ ಡಿಮ್ಯಾಂಡು, ಟಿಕೆಟ್ಗಳಿಗೆ ಆಫರು. ಆನೆ ಮೇಲೆ ಪ್ರಿಂಟ್ ತಗೊಂಡೋಗಿ ಮೇನ್ ಥಿಯೇಟ್ರ್ ಕೊಟ್ರಿ. ಹಿಂಗೆ ಚೆನ್ನಾಗಿ ನಡೀತು ಪಿಕ್ಚರ್, ಮಾರ್ನಿಂಗ್ ಶೋ ಚೆನ್ನಾಗಿತ್ತು. ಒಂದೊಂದು ರೀಲ್ ಎರಡೆರಡು ರೀಲ್ ಆತಾ ರಾತಾ ಆತಾ ಇದ್ದಂಗೆನೆ 10 ಗಂಟೆ 11 ಗಂಟೆ ಆಯ್ತಾ ಇದ್ದಂಗೆ ಜನಕ್ಕೆ ಇದು ಅವ್ರ ಎಕ್ಸ್ಪೆಕ್ಟೇಷನ್ vishnuvardhan ಆ ಥರ ಹುಡುಗನಾಗ ನೋಡಕ್ ಇಷ್ಟಪಡ್ಲಿಲ್ಲ ಅವರು. ಯಜಮಾನನ್ ತರ ನೋಡಿದ್ರು, ಈ ಕೋಟಿಗೊಬ್ಬ ಅಲ್ಲಿ ಒಂದು ಸ್ಟ್ರಿಕ್ಟ್ ಇದ್ರ ತರ ನೋಡಿದ್ರು, ಮಾಣಿಕ್ಯಂ ತರ, ಡಾನು ಮಾಣಿಕ್ಯಂ ತರ. ಯಾವಾಗ ಅವ್ರಿಗೆ ಗಿಟಾರ್ ಗಿಟಾರ್ ಹಿಡ್ಕೊಂಡು ಹಾಡು ಹೇಳ್ಕೊಂಡು ಮೈಕ್ ಹಾಕೊಂಡು ಬಂದ್ರು ಜನಕ್ಕೆ ಆ ಅಭಿಮಾನಿಗಳಿಗೆ ಇಷ್ಟ ಆಗ್ಲಿಲ್ಲ ಪಿಕ್ಚರು. ಮ್ಯಾಟ್ನಿಗೇನೆ ಖಾಲಿ ಹೊಡೆದ್ಬಿಡ್ತು, ಮ್ಯಾಟ್ನಿಗೇನೆ ಖಾಲಿ ಹೊಡೆದ್ಬಿಡ್ತು. ನಾವು ಕ್ಯಾಲ್ಕುಲೇಷನ್ ಉಲ್ಟಾ ಆಯ್ತು. ಡೈರೆಕ್ಟರ್ ನಾವು ಕೇಳಿದೆ, ಸಾರ್ ಏನ್ ಸಾರ್ ಫುಲ್ಲೇ ಆಯ್ತಾ ಇಲ್ಲ ರೀ, ನನ್ನ ಆಡಿಯನ್ಸ್ 2 ವಾರ ಆದ್ಮೇಲೆ ಬರ್ತಾರೆ ಶ್ರೀನಿವಾಸ್ ಅಂದ್ರು. ಓ ಏನೋ ಸ್ವಲ್ಪ ಟಾನಿಕ್ ಅಂತೇಳಿ ತಿರ್ಗಾ ಫುಲ್ ಶೀಟ್ ಪೇಪರು ಪಬ್ಲಿಸಿಟಿ ಎಲ್ಲ ಶುರು ಮಾಡಿ ಹಂಗೆ ಓಡ್ತು. 2 ವಾರ ಆದ್ಮೇಲೆ ಪಿಕ್ಚರೇ ಓಡ್ತಾ ಇಲ್ಲ, ಥಿಯೇಟರ್ಗಳೆಲ್ಲ ಎತ್ಬಿಟ್ರು, ಎಲ್ಲ ಖಾಲಿ. ಎಲ್ಲಿ ಸಾರ್ ಆಡಿಯನ್ಸ್ ಅಂದೆ, ಲೋ ಇದಾಗ್ಬಿಟ್ಟಿದೆ ಅಂತ ಡೈರೆಕ್ಟರ್ ಕೈ ಕೈ ಇಸ್ಕೊಂಡ್ರು. ಯಾಕೆ ಹಿಂಗಾಯ್ತು ಅಂತ ಗೊತ್ತಾಗ್ಲಿಲ್ಲ. ಇರ್ಲಿ, ನಮ್ಮಕ್ಕೆ ಟೈಮು, ಅವ್ರ ಡೈರೆಕ್ಟರ್ ಕಷ್ಟಪಡೋದು ಪಟ್ಟಿದ್ದಾರೆ ಅಂತೇಳಿ ಹೋಯ್ತು. ಆ ಕಾಲಕ್ಕೆ ಅದು ಹತ್ತತ್ರ 3.5 ಕೋಟಿ ರೂಪಾಯಿ ಲಾಸ್ ಬಂತು ಕೈಯಿಂದ. 3 ಕೋಟಿ ರೂಪಾಯಿ ನನ್ನ ಹತ್ರನೇ ಇತ್ತು ಕ್ಯಾಶ್ ಎಲ್ಲ. 50 ಲಕ್ಷ ಮಾತ್ರ ಸಾಲ. ಈ 50 ಲಕ್ಷ ಸಾಲಕ್ಕೆ ಎಲ್ಲ ಮೇಲ್ ಬಿದ್ಬಿಟ್ರು, ಲಬಕ್ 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 ಅಂತ. ನನ್ಗೂನು ಆ ಟೈಮಲ್ಲಿ ಫಸ್ಟ್ ಸೋಲು ಜೀವನದಲ್ಲಿ ಕನ್ಫ್ಯೂಸ್ ಆಗ್ಬಿಟ್ಟಿತ್ತು. ಯಾರನ್ನ ಹೆಂಗ್ ಮಾಡೋದು, ನಾವು ಯಾರಿಗಾನ ಕೊಡೋರ್ಗೆ ನಾಳೆ ಕೊಡ್ತೀರಿ ಅಂತೇಳಿ, ಇಲ್ಲ ಈ ತರ ತದ್ಲು ಪೇಳಿ ರೂಢಿ ಇಲ್ಲ ನಮ್ಗೆ, ಏನು ಸ್ಟ್ರೈಟ್ ಫಾರ್ವರ್ಡ್ ಮಾತು. ಆ ಮೇಂಟೆನ್ಸ್ ಗೊತ್ತಾಗ್ಲಿಲ್ಲ ನಮಗೂ, ಈ ಆಘಾತ ಆಗ್ಬಿಟ್ಟಿತ್ತು. ಯಾರನ್ನ ಎದುರುಗಡೆ ಬಂದ್ರೆ ಕಾಣ ಗೊತ್ತಾಗ್ತಾ ಇರ್ಲಿಲ್ಲ, ಈ ಹೆಂಗ್ ಫೇಲ್ ಆಯ್ತು, ಏನಾಯ್ತು ಏನಾಯ್ತು, ಈ ಗುಂಗಲ್ಲೇ ಇರ್ತಾ ಇದ್ರಿ. ಆಮೇಲೆ ದುಡ್ಡು ಬೇರೆ ಹೋಗ್ಬಿಡ್ತಲ್ಲ, ಅದು ಲಾಸ್ ಆಗೋಯ್ತಲ್ಲ ಅಂದ್ಬಿಟ್ಟು ಸ್ವಲ್ಪ ಹೆಲ್ತ್ ಬೇರೆ ಅಪ್ಸೆಟ್ ಆಯ್ತು. ಹಿಂಗೆ ಇದ್ದಾಗ ಸ್ನೇಹಿತರು ಕೇಳೋರು, ಏನಪ್ಪಾ ಮಾತಾಡ್ತೀರಾ ಹೋಯ್ತಾ ಇದೆಯಾ ಅಂತ. ಇಲ್ಲ ಅಣ್ಣ, ಸಾರಿ ಅಣ್ಣ ನೋಡ್ಲಿಲ್ಲ ಅಂತ ಇದೆ. ಹಿಂಗೆ ಈ ತರ ಜನನೇ ಕಾಡ್ದಂಗೆ ಆಗ್ಬಿಟ್ಟಿದ್ರು. ಅಷ್ಟು ಇದು ತುಂಬಾ ಹೆಲ್ತ್ ಎಲ್ಲ ಎಫೆಕ್ಟ್ ಆಯ್ತು. ನಾವು ನಮ್ಮ ಮಕ್ಳು ಹುಡ್ದಾಗೂ ಹಾಸ್ಪಿಟ್ಲ್ ಹೋಗಿ ನೋಡಿರ್ಲಿಲ್ಲ, ಆ ಸ್ಮೆಲ್ಲು, ಪೆನಾಯಿಲ್ ಸ್ಮೆಲ್ಲು ಅವೆಲ್ಲ ಇದು ಅಂತ. ನಾನು ಡಾಕ್ಟರ್ ಹತ್ರನೇ ಹೋಗಿರ್ಲಿಲ್ಲ 38-39 ವರ್ಷ ಜೀವನದಲ್ಲಿ. ಫಸ್ಟ್ ಟೈಮ್ ಎಲ್ಲ ಹಾಸ್ಪಿಟ್ಲ್ಗೆ ಹೋಗ್ತೀರಿ, ಚೆನ್ನಾಗಿದ್ದೀರಾ ಚೆನ್ನಾಗಿದ್ದೀರಾ ಅಂತಾರೆ. ವೆಲ್ಲೂರು ಹಾಸ್ಪಿಟ್ಲಿಗೆ ಬರ್ಕೊಟ್ರು ಯಾರು, ಅಲ್ಲೋ ಒಂದು ವಾರ ಇದ್ರಿ. ಅಲ್ಲಿ ಥಾಮಸ್ ಆಳು ಅಂತ ಎಡಿಟ್ರು ಡಾಕ್ಟ್ರು ಇವ್ರು ಪರ್ಫೆಕ್ಟ್ಲಿ ರೈಟ್ ಅಂತ ಬರ್ಕೊಡ್ತಾರೆ. ಏನಾಗ್ಬಿಟ್ಟಿದೆ ಗೊತ್ತೇ ಆಯ್ತಾ ಇಲ್ಲ. ಆಮೇಲೆ ಹಂಗೆ ಹಿಂಗೆ ಮಾಡ್ಬಿಟ್ಟು ಏನ್ ಮಾಡೋದು ಹಿಂಗೆ ಇತ್ತು. ರಾಧಿಕಾ ಕುಮಾರಸ್ವಾಮಿ ಇದು, ಆಮೇಲೆ ನಮ್ಮ ವಿಜಯ ರಾಘವೇಂದ್ರ ಅವ್ರ ಪಿಕ್ಚರ್ ಒಂದು ನಿನಗಾಗಿ, ನಮ್ಮ ಅಜಂತ ರಾಜು ಅವರು ಪ್ರೇಮ್ ಕೈದಿ ಅಂತ ಒಂದು ಪಿಕ್ಚರ್ ನಿನಗಾಗಿ ಹಿಟ್ಟಾಗಿತ್ತು. ಪ್ರೇಮ್ ಕೈದಿನೂ ಒಳ್ಳೆ ರೇಂಜ್ಗೆ ಇದಿತ್ತು. ನೆಕ್ಸ್ಟ್ ಕಾಂಬಿನೇಷನ್ ಮಾಡೋಣ ಅಂತ ಹೇಳ್ಬಿಟ್ಟು ಚಿನ್ನೇಗೌಡ್ರ ಹತ್ರ ಹೋದೆ. ಏನ್ ಪಂಡ್ರಂಗ ಬಂದೆ ಅಂದ್ರು. ಅಣ್ಣ ಪಿಕ್ಚರ್ ಮಾಡ್ಬೇಕು ಅಂತ ಹೇಳಿ ಹೀರೋಗೆ ಅಡ್ವಾನ್ಸ್ ಅಂತ 9,000 ರೂಪಾಯಿ ಕೊಟ್ಟೆ. ಆಯ್ತಪ್ಪ ಮಾಡು ಅಂತ ಹೇಳಿದ್ರು. ಸೇಮ್ ಕಾಂಬಿನೇಷನ್ ಹಾಕೋಣ, ಯಾಕಂದ್ರೆ ಹಿಟ್ ಕಾಂಬಿನೇಷನ್ ಅಂತ ಹೇಳಿ ರಾಧಿಕಾ ಅವ್ರಿಗೆ ಹೋಗಿ ಅವ್ರ ಹತ್ರ ಮಾತಾಡಿ ಅವರು ಇಬ್ಬರನ್ನು ಹಾಕಿ, ಗುಣಕುಮಾರ್ ಅಂತ ಒಬ್ರು, ಅವಾಗ ನಾವು ಡೈರೆಕ್ಟರ್ ದೊಡ್ಡ ಡೈರೆಕ್ಟರ್ ಫಾಲೋ ಮಾಡಿ ಅವ್ರು ಇದು ಮಾಡಕ್ ದುಡ್ಡು ಕಮ್ಮಿ ಇತ್ತು. ಅದಕ್ಕೆ ಅವರ ತನಿಖೇಳ ಭರಣಿ ಇವ್ರ ಹತ್ರ ಎಲ್ಲ ಅಸಿಸ್ಟೆಂಟ್ ಆಗಿದ್ರು. ಈ ಅಸಿಸ್ಟೆಂಟ್ ಆಗಿರೋ ಡೈರೆಕ್ಟರ್ಗಳಾದ್ರೆ ಅವ್ರು ಒಂದು ಸಾಧನೆ ಮಾಡ್ಬೇಕು ಅಂತ ಅವ್ರು ಕಲ್ತಿರೋದೆಲ್ಲ ಪ್ರೂವ್ ಮಾಡ್ತಾರೆ ಅಂದ್ಬಿಟ್ಟು ಅವ್ರಿಗೆ ಇದು ಮಾಡಿ ಇಬ್ಬರು ಕತೆ ಒಪ್ಸಿದ್ರು. ಕತೆ ಒಪ್ಸಿ ನಮ್ಮ KV Nagesh Kumar ಸ್ವಲ್ಪ ಸಪೋರ್ಟ್ ಮಾಡಿ ಪಿಕ್ಚರ್ ಸ್ಟಾರ್ಟ್ ಆಯ್ತು. 65 ಲಕ್ಷ ರೂಪಾಯಿ ಲಾಭ ಬಂತು. ಓ ಎಲ್ಲ ಕಾಣಕ್ ಶುರುವಾದ್ರು ಸ್ವಲ್ಪ. ಅವಾಗೆಲ್ಲ ಎಲ್ಲ ಕಾಣ್ರು, ಎಲ್ಲ ಕರೆಕ್ಟಾಗಿ ಕೊಟ್ಟು ತಿರ್ಗಾ ದುಡ್ಡು ಬಂತಲ್ಲ, ಯಾವ ಡಾಕ್ಟರ್ ಹತ್ರನೂ ಹೋಗ್ಲಿಲ್ಲ, ಅದೇ ಸರಿ ಆಗ್ಬಿಡ್ತು, ತಿರ್ಗಾ ಮಾಮೂಲಿ ಆಗ್ಬಿಟ್ಟೆ. ರಿಯಲ್ ಎಸ್ಟೇಟು ಮಾಡ್ತಾ ಇದ್ದೆ, ಚೆನ್ನಾಗಿ ನಡೀತಾ ಇತ್ತು. ನ್ಯೂ ಬಾಂಬೆ ಅಂತ ಆಯ್ತು ಬಾಂಬೆಲಿ, ನ್ಯೂ ಡೆಲ್ಲಿ ಅಂತ ಡೆಲ್ಲಿಲಿ ಆಯ್ತು. ಇದೆಲ್ಲ ನೋಡಿ ಇಟ್ಕೊಂತಾ ಇದ್ರಿ. ನಾವು ಲೇಔಟ್ಗಳು ಮಾಡೋವಾಗ ಮೋಸ್ಟ್ಲಿ 86, 87ರಿಂದ ಮಾಡ್ತಾ ಇದ್ದೆ. ಹಿಂಗೆ ಇರ್ಬೇಕಾದ್ರೆ ಒಂದು ನ್ಯೂ ಬ್ಯಾಂಗ್ಳೂರ್ ಮಾಡೋಣ ಅಂತ ಒಂದು ಐಡಿಯಾ ಬಂತು. ನಾವು ನಮ್ಮ ಪಾರ್ಟ್ನರ್ಸ್ ಅಮರ್, ಮಂಜುನಾಥ್ ಅಂತ 3 ಜನ ಇದ್ರಿ. ಅಂದ್ಬಿಟ್ಟು ಎಲ್ಲಿ ಇಷ್ಟು ಜಾಗ ಸಿಗ್ತದೆ, ಒಂದು 3,500 ಎಕರೆ ಬೇಕಾಗ್ತದೆ ನ್ಯೂ ಬೆಂಗಳೂರಿಗೆ ಅಂದ್ಬಿಟ್ಟು ಬೆಂಗಳೂರು ವಿಜಯಪುರ ರೋಡ್ ಇದೆ, ದೇವನಹಳ್ಳಿ ವಿಜಯಪುರ, ಬೆಂಗಳೂರಿಂದ ಒಂದು 30 ಕಿಲೋಮೀಟರ್ ದೂರದಲ್ಲಿ. ಅಲ್ಲೋಗಿ ನೋಡಿದ್ರಿ, ಅಲ್ಲೆಲ್ಲ ಖಾಲಿ ಇತ್ತು. ಒಂದ್ ಕಡೆಗೆ ಗೌರ್ಮೆಂಟ್ ಲ್ಯಾಂಡ್ ಇತ್ತು, ಇನ್ನೊಂದ್ ಕಡೆಗೆಲ್ಲ ರೈತರದು. ಹೋಗಿ ಅಲ್ಲಿ ಹೋಗಿ ಒಂದು ಎಲ್ಲಾರ್ಗು ಒಂದು 400 ಎಕರೆ 450 ಎಕರೆಗೆ ಅಡ್ವಾನ್ಸ್ಗಳು ಕೊಟ್ರಿ ಎಲ್ಲಾರ್ಗು. ಅವಾಗೆಲ್ಲ ಏನು 2 ಲಕ್ಷ 3 ಲಕ್ಷ ಒಳಗಡೆಗೆ, ರೋಡ್ ಸೈಡು 5 ಲಕ್ಷ 6 ಲಕ್ಷ ಆಯ್ತು. ಫಸ್ಟ್ ಹಿಂದ್ಗಡೆ ಕವರ್ ಮಾಡ್ಕೊಂಬಂದು ಆಮೇಲೆ ರೋಡ್ ಕೆಳಗಡೆ ಕವರ್ ಮಾಡ್ಕೊಂಡು ಯಾವಾಗಲೂ 450 ಎಕರೆ ಅಡ್ವಾನ್ಸ್ ಕೊಟ್ಟಿದ್ರಿ. ಸದಾಶಿವ ದೊಡ್ಡ ಆಫೀಸ್ ಮಾಡಿದ್ರಿ, ಒಂದು 7 ಕ್ಯಾಬಿನ್ ಇರೋ ಆಫೀಸು ಮಾಡಿ ಎಲ್ಲ ಚೆನ್ನಾಗಿ ನಡೀತಾ ಇದ್ದೀನಿ. ಪರ್ವ ರಿಲೀಸ್ ಆಗ್ತಲ್ಲ, 20 ಕೋಟಿ ಬರ್ತದೆ ಬಿಡು, 450 ಎಕರೆ ಏನು 405 ಎಕರೆ ಮಾಡೋಣ, ನ್ಯೂ ಡೆಲ್ಲಿ ನ್ಯೂ ಬಾಂಬೆಗಿಂತ ಜೋರಾಗಿ ನ್ಯೂ ಬ್ಯಾಂಗ್ಳೂರೇ ಮಾಡ್ಬಿಡೋಣ ಅಂತ ಎಲ್ಲ ಇದ್ದಿತ್ತು.
ಪಿಕ್ಚರ್ ಹಿಂಗೆ ಆಗೋದಾಗ ಆ ಪ್ರಾಜೆಕ್ಟ್ ಎಲ್ಲ ನಿಂತೋಯ್ತು, ಕೊಟ್ಟಿದ್ದ ಅಡ್ವಾನ್ಸ್ ಹಂಗಂಗೆ ಹೋಯ್ತು, ವಾಪಸ್ ಕೇಳೋಕ್ಕಾಗಲಿಲ್ಲ. ಹಂಗೂ ನಮ್ಮ ಅಮ್ಮರವರು ಅಲ್ಲಿ ಒಂದು 13 ಎಕರೆ ಮಾಡ್ಕೊಂಡು ಒಂದು ಲೇಔಟ್ ಮಾಡಿ ಇವತ್ತದು ಆವಾಗ ಏನು ದುಡ್ಡಿತ್ತು ಅದು 100ರಷ್ಟು ಬರ್ತಾ ಇದೆ. ಅಡ್ವಾನ್ಸ್ಗಳು ಒಂದು ಸ್ವಲ್ಪ ಲಕ್ಷಾಂತರ ರೂಪಾಯಿ ಅಡ್ವಾನ್ಸ್ಗಳು ಕೊಟ್ಟಿದ್ರಿ, ನಾವು ಅಲ್ಲಿ ವಾಪಸ್ ಕೇಳೋಕ್ಕಾಗಲಿಲ್ಲ. ಅದ್ರಲ್ಲಿ ನಮ್ಮ ಪಾರ್ಟ್ನರ್ ಅಮ್ಮರವ್ರು ಒಂದು 13 ಎಕರೆ ಕವರ್ ಮಾಡ್ಕೊಂಡು ಲೇಔಟ್ ಮಾಡಿದ್ರು. ಅದ್ರಲ್ಲಿ ಸ್ವಲ್ಪ ಇದು ಮಾಡಿಕೊಟ್ರು. ಆಮೇಲೆ ಲೇಟೆಸ್ಟ್ ಇದರಲ್ಲಿ ಎಲ್ಲಿ ದುಡ್ಡು ಹೊಟ್ಟೈತಲ್ಲ, ದುಡ್ಡು ಹೋಯ್ತು, ತಲೆ ಓಡ್ಲಿಲ್ಲ, ಕುಡಿಯೋದು ಬೇರೆ ಬಿಟ್ಬಿಟ್ಟಿದ್ರಿ. ಯಾವಾಗ ಒಂದು ಜೀವನದ ದೊಡ್ಡ ಫೇಲ್ ಬಂತು, ಬೇರೆ ಏನ್ ಮಾಡಕ್ಕೂ ಉತ್ಸಾಹ ಕುಗ್ಗೋಯ್ತು. ಆಮೇಲೆ ಏನ್ ಮಾಡಕ್ ಹೋದ್ರು ಈ ಸೋಲೆ ಜ್ಞಾಪಕ ಇರೋದು. ನಾವು ಸೋಲೆ ನೋಡಿರ್ಲಿಲ್ಲ ಜೀವನದಲ್ಲಿ. ಒಟ್ಟು ಸೋಲ್ ಬಂದಟ್ಟಿಗೆ ಎಲ್ಲಾ ಪ್ರಾಜೆಕ್ಟ್ಗಳು ಎಲ್ಲ ಕನಸುಗಳು ಅಲ್ಲಲ್ಲಿಗೆ ಸ್ಟಾಪ್ ಆಗೋಯ್ತು. ರೋಮಿಯೋ ಜೂಲಿಯಟ್ ಚೆನ್ನಾಗೋಯ್ತು, 65 ಲಕ್ಷ ಲಾಭ ಬಂತು. ಆಮೇಲೆ ಏನ್ ಮಾಡೋದು ಅಂತ ನೋಡ್ಬಿಟ್ಟು ನೆಕ್ಸ್ಟು ಶಿವರಾಜ್ ಕುಮಾರ್ ಅವ್ರದ್ದು ಒಂದು ವಾಲ್ಮೀಕಿ ಪಿಕ್ಚರ್ ಅಂತ ಮಾಡಿದೆ. MS Ramesh ಡೈರೆಕ್ಟ್ರು, ನಮ್ಮ ಇವರು ಧೋನಿ ಹೀರೋಯಿನ್ ಒಬ್ಬರು ಇದ್ದಾರೆ, ಹೊಸ ಹೀರೋಯಿನ್ ಆಕಿ, ಅವಳು ಹೀರೋಯಿನ್ ಹೆಸರು ಚೆನ್ನಾಗಿದೆ, ರಿಷಿತಾ ಭಟ್ ಅಂತ, ಬಾಂಬೆ ಅವರು. ಇನ್ನೊಬ್ಳು ಹೊಸ ಫಸ್ಟ್ ಟೈಮ್ ಒಂದು ಹೀರೋಯಿನ್ ಇಂಟ್ರೊಡಕ್ಷನ್ ಮಾಡಿದ್ವಿ ಅದರಲ್ಲಿ. ಇವತ್ತು ಅವ್ರು ಫೇಮಸ್ ಹೀರೋಯಿನ್ ತೆಲುಗು ತಮಿಳಲ್ಲೆಲ್ಲ. ವಾಲ್ಮೀಕಿ ಅಂತ ಮಾಡಿದ್ರಿ. ಶಿವರಾಜ್ ಕುಮಾರ್ ಡಬಲ್ ಆಕ್ಟಿಂಗ್, ಶ್ರೀರಾಮ್ ಮಾಡಿದ್ರು, ಅದು ಸೂಪರ್ ಹಿಟ್ ಆಗಿತ್ತು MS Ramesh ಅವರು. ಅದೇ ತರ ವಾಲ್ಮೀಕಿ ಹೀರೋಯಿನ್ ಯಾರು? ರಿಷಿತಾ ಭಟ್, ಲಕ್ಷ್ಮೀ ರಾಯ್ ಫಸ್ಟ್ ಪಿಕ್ಚರ್ ಅದು, ಲಕ್ಷ್ಮೀ ರಾಯ್ ಫಸ್ಟ್ ಪಿಕ್ಚರು.
ಲಕ್ಷ್ಮೀ.
ಅದರಲ್ಲೂ ಎಲ್ಲ ಕನ್ನಡ ಎಲ್ಲ ತಾರಾಗಣ ಆಯ್ತು. ರಂಗಾಯಣ ರಘು, ಅವಿನಾಶು, ತುಂಬ ಆರ್ಟಿಸ್ಟುಗಳು ತುಂಬಿದ ಅದರಲ್ಲಿ. ಕಾಶಿ, ಹೇಮಾ ಚೌಧರಿ, ಇಬ್ಬರು ಹೀರೋಯಿನ್ನು, ಶಿವರಾಜ್ ಕುಮಾರ್ ಡಬಲ್ ಆಕ್ಟಿಂಗು. ಬೆಳಗಾಮಲ್ಲಿ 40 ದಿವಸ ಶೂಟಿಂಗ್ ಆಯ್ತದು. ಹುಬ್ಳಿ ಏರಿಯಾ ಒಳ್ಳೆ ರೇಟಿಗೆ ಅವಾಗೆಲ್ಲ ಸೇಲ್ ಆಗಿ ಎಲ್ಲ ಏರಿಯಾ ಸೋಲ್ಡ್ ಔಟ್ ಆಯಿತು. ಪಿಕ್ಚರು ಒಂದು ರೇಂಜ್ಗೆ ಓಡಿ ಅದ್ರ ಕಂಟಿನ್ಯೂಷನು ತಿಮ್ಮ ಅಂತ ಒಂದು ಪಿಕ್ಚರ್ ಮಾಡಿದ್ರಿ. ನಮ್ಮ ಚಳುವಳಿ ನಾರಾಯಣ ಅವ್ರ ಮಗ ಮೆಂಟ್ಲು ಮಂಜ ಅಂತ ಹಿಟ್ಟಾಗಿತ್ತು. ನಾವು ಜೊತೆಗೆ ನಮ್ಮ ಸಂಪತ್ ಕುಮಾರ್ ಅಂತ ನಮ್ಮ ಫ್ರೆಂಡ್ ಒಬ್ರು, ಅವರು ಸೇರ್ಕೊಂಡು ಇಬ್ರು ಪಾರ್ಟ್ನರಲ್ಲಿ SK ಅವರು ಸಂಪತ್ ಕುಮಾರು SK enterprise ಅಂತ ಮಾಡಿ ಒಂದು ಪಿಕ್ಚರ್ ಸ್ಟಾರ್ಟ್ ಮಾಡಿದ್ರು. ಅದ್ರಲ್ಲಿ ಬಿ ಸರೋಜಾದೇವಿಯವರು, ಆಮೇಲೆ ಅಮೂಲ್ಯ ಹೀರೋಯಿನ್ ಆಗಿ ಮಾಡಿದ್ರು. ಅವ್ರ ತಮ್ಮನೇ ಡೈರೆಕ್ಟ್ರು ಸಾಯಿ ಸಾಗರ್ ಅಂತ.
ಸಾಯಿ ಸಾಗರ್ ಅಂತ ಅವ್ರ ತಮ್ಮನೇ ಡೈರೆಕ್ಷನ್ ಮಾಡಿ ಆ ಪಿಕ್ಚರು ರಿಲೀಸು ಕಪಾಲಿ ಥಿಯೇಟ್ರಲ್ಲಿ ಯಾರನ್ನ ಹಾಕ್ಸೋದು ಯಾರನ್ನ ಹಾಕ್ಸೋದು ಕಟೌಟ್ರು ಅಂತ ಹಿಂಗೆ ಕಾಯ್ತಾ ಇದ್ವಿ. ತಿಮ್ಮ ಅಂದ್ರೆ ತಿರುಪತಿ ವೆಂಕಟರಮಣ ಸ್ವಾಮಿ ಅಲ್ವಾ, ಅದಕ್ಕೆ ವೆಂಕಟರಮಣ ಸ್ವಾಮಿ ಕಟೌಟ್ರ್ ಹಾಕ್ಸ್ಬಿಡೋಣ ಅಂತ ನಮ್ಮ ಸಂಪತ್ತವ್ರು ವೆಂಕಟರಮಣ ಸ್ವಾಮಿದೇ ಕಟೌಟ್ರ್ ಹಾಕ್ಸ್ಬಿಟ್ರು ಅಲ್ಲಿ ಪಿಕ್ಚರ್ಗೆ ಹೀರೋ ಬದಲು. ಹಿಂಗೆ ನಡೀತಾ ಇತ್ತು. ಸಹ ಕಲಾವಿದನಾಗಿ ಸುಮಾರು ಪಿಕ್ಚರ್ ಮಾಡಿದೆ ನಾನು. ಹಿಂಗೆ ಒಂದು ಸೇತು ಅಂತ ಪಿಕ್ಚರು ನಾವು ಡಿಸ್ಟ್ರಿಬ್ಯೂಷನ್ ತಗೊಳಕ್ ಮಡ್ರಾಸ್ಗೆ ಒಂದು 4 ಜನ ನಮ್ಮ ಸ್ನೇಹಿತರು ನಾವೆಲ್ಲ ಹೋಗಿದ್ರಿ. ಫಸ್ಟ್ ಡೇ ರಿಲೀಸ್ ಆಯ್ತು. ಅವಾಗೆಲ್ಲ 7 ವಾರ ಬಿಟ್ಟು ಇಲ್ಲಿ ಮಾಡ್ತಾ ಇದ್ರು ಅದರ್ ಲ್ಯಾಂಗ್ವೇಜ್. ಫಸ್ಟ್ ಡೇ ಅವರು ನಮ್ಮ ಕಂದಸ್ವಾಮಿ ಅಂತ ಪ್ರೊಡ್ಯೂಸರು, ಅವ್ರ ಬಾಮೈದ ಕಣ್ಣ ಅಂತ, ಅವರು ಫಸ್ಟ್ ಡೇ ಸೆಕೆಂಡ್ ಶೋ ಕರ್ಕೊಂಡು ಹೋದ್ರು ನಮ್ಮನ್ನು 7 ಗಂಟೆ ಶೋಗೆ ತಾಯಿ ನಾಗೇಶ್ ಥಿಯೇಟ್ರಲ್ಲಿ ಮದ್ರಾಸಲ್ಲಿ ಹೋಗಿ ಪಿಕ್ಚರ್ ನೋಡಿದ್ರಿ. ಫಸ್ಟ್ ಡೇ ಪಿಕ್ಚರ್ ಕೂತ್ಕೊಂಡ್ರಿ. ಒಂದು 2-3 ರೀಲ್ ಆಗ್ತಾ ಇದ್ದಂಗೆ ನಮ್ಮ ಸ್ನೇಹಿತರೆಲ್ಲ ಎದ್ದೋದ್ರು, ಒಂದಿಬ್ರು ಎದ್ದೋದ್ರು. ಇಂಟರ್ವಲ್ಗೆ ಇನ್ನೊಂದಿಬ್ರು ಹಣ ಬತ್ತೀರಿ ನೀನ್ ನೋಡ್ಕೊಂಬ ಅಂತ ಹೋದ್ರು. ನಮ್ಗೆ ಕಂದಸ್ವಾಮಿ ಅವ್ರು ಕೇಳಿದ್ರು, ಸರ್ ನಾವು ಪೋಲಮ್ಮ ಅಂದ್ರು. ಇಲ್ಲ ಬೇಡ, ಪಿಕ್ಚರ್ ಫುಲ್ ನೋಡ್ಬಿಟ್ಟು ಹೋಗೋಣ ಅಂತ ಹೇಳ್ದೆ. ಕುತ್ಕೊಂಡು ಪಿಕ್ಚರ್ ನೋಡಿದ್ವಿ. ಈ ಪಿಕ್ಚರ್ ನೋಡ್ತಾ ಇದ್ರೆ ಮಧ್ಯ ಥಿಯೇಟ್ರಲ್ಲೂ ತಮಿಳ್ನಾಡು ಆಡಿಯನ್ಸು ಮಧ್ಯ ಮಧ್ಯ ಎದ್ದೋಗ್ತಾವ್ರೆ. ಥಿಯೇಟ್ರಲ್ಲಿ ಇರೋದೇ ಕಮ್ಮಿ ಜನ ಅವಾಗ, ಅದರಲ್ಲೂ ಸ್ವಲ್ಪ ಜನ ಎದ್ದೋದ್ರು. ಅಂದ್ರೆ ನಾವು ಕೊನೆಯವ್ರಿಗೂ ಪಿಕ್ಚರ್ ಎಲ್ಲ ನೋಡಿದ್ವಿ. ನೋಡ್ಬಿಟ್ಟು ಅಲ್ಲಿ ಸರವಣ ಭವನ್ಗೆ ಹೋಗಿ ಟಿಫನ್ ಮಾಡ್ಕೊಂಡು, ಅಲ್ಲಿ ತಮಿಳ್ನಾಡಿಗೆ ಊಟ ಇಲ್ಲ ರಾತ್ರಿ ಹೊತ್ತು, ಬರೀ ಟಿಫನ್ ಮಾಡ್ಕೊಂಡು ಕನ್ಸಾಮಿ ಅವ್ರು ಹೇಳಿದ್ರು, ಸರ್ ಏನ್ ಸರ್ ಅಂತ. ಸರ್ ಇಂದ ಪಡ ಸೂಪರ್ ಹಿಟ್ಟು ಆವು ಸರ್ ಅಂತಂದೆ. ಏನ ಸರ್ ಕಿಂಡಲ್ ಪಂಡ್ರಿಂಗ್ಲಾ ಸರ್ ಅಂತಂದ್ರು. ನಾನು ಹೇಳಿದೆ ಈ ಪಿಕ್ಚರ್ ಸೂಪರ್ ಹಿಟ್ ಆಗ್ತದೆ ಅಂತಂದಿದ್ದಕ್ಕೆ ಅವರು, ನೀವು ಕಿಂಡಲ್ ಮಾಡ್ತಾ ಇದ್ದೀರಾ, ಎಲ್ಲ ಥಿಯೇಟರ್ ಜನ ಎದ್ದೋಗ್ತಾವ್ರೆ, ಕಲೆಕ್ಷನ್ ಬೇರೆ ಇಲ್ಲ, ನಿಮ್ ಜೊತೆ ಬಂದು ಸ್ನೇಹಿತರು ಬೇರೆ ಹೋದ್ರು, ನೀವು ನೋಡಿದ್ರೆ ಹೆಂಗೆ ಹೇಳ್ತಾ ಇದ್ದೀರಾ, ನಾನು ಖುಷಿ ಪಡ್ಸಕ್ ಹೇಳ್ತಾ ಇದ್ದೀರಾ ಅಂದ್ರು. ಇಲ್ಲ ಸರ್ ಅದಕ್ಕೆ ಹೇಳ್ತಾ ಇಲ್ಲ, ನಾನು ಆಲ್ರೆಡಿ ನೂರಾರು ಪಿಕ್ಚರ್ ಡಿಸ್ಟ್ರಿಬ್ಯೂಷನ್ ಮಾಡಿರೋದ್ರಿಂದ ಈ ಪಿಕ್ಚರ್ ಮಂಗಳವಾರ ಪಿಕಪ್ ಆಗುತ್ತೆ, ಮಂಗಳವಾರ ಮ್ಯಾಟ್ನಿ ಮೇಲೆ ನೋಡಿ ನೀವು ಅಂತ ಹೇಳಿದೆ. ಹಂಗೇನಾನ ಇಟ್ಟಾದ್ರೆ ಅವ್ರ ತಮಿಳಲ್ಲಿ ಹೇಳಿದ್ರು, ಕರ್ನಾಟಕ ಉಂಗಳಕ್ಕೆ ತರ ಸರ್ ಡಿಸ್ಟ್ರಿಬ್ಯೂಷನ್ನು ಅಂತಂದ್ರು. ಕರ್ನಾಟಕ ವಿತರಣೆ ಹಾಕು ನನಗೆ ಕೊಡ್ತೀವಿ ಅಂತ ಹೇಳಿದ್ರು. ನಾವು ಆಯ್ತು ಸರ್ ಅಂತ ಹೇಳಿದ್ರಿ. ಅವ್ರು ಡಿಸ್ಪೋಸ್ ಆಗ್ಬಿಟ್ರಿ. ಡಿಸ್ಪೋಸ್ ಆಗ್ಬಿಟ್ಟು ಬಂದ್ಬಿಟ್ರಿ. ಇಲ್ಲಿ ಅವಾಗ ಹತ್ತಾರು ಪಿಕ್ಚರು ಇಲ್ಲಿ ಈ ಕಡೆ ಪ್ರೊಡಕ್ಷನ್, ಡಿಸ್ಟ್ರಿಬ್ಯೂಷನ್, TSN ಏಜೆನ್ಸಿಗಳು, ರಿಯಲ್ ಎಸ್ಟೇಟ್ ಎಲ್ಲ ಬಿಸಿಲಿ ಇದ್ಬಿಟ್ರಿ. 7 ವಾರ ಆದ್ಮೇಲೆ 4 ಪ್ರಿಂಟು, ಪೋಸ್ಟ್ರು, ಫೋಟೋ ಕಾರ್ಡ್ ಎಲ್ಲ ಶರ್ಮಾ ಟ್ರಾವೆಲ್ಸ್ ಅಲ್ಲಿ ಬಂದು ಡಿಸ್ಪ್ಯಾಚ್ ಕಳ್ಸ ಬಂತು ಆಫೀಸ್ಗೆ. ಯಾವ್ದು ಪಿಕ್ಚರು ಯಾವ್ದು ಮಾಡಿಲ್ವಲ್ಲ, ಇದ್ಯಾವ್ದು ಡಿಸ್ಪ್ಯಾಚ್ ಬಂತು ಅಂತ ತೆಗೆದು ನೋಡಿದ್ರೆ ಅಲ್ಲಿಂದ ಟ್ರಂಕ್ ಕಾಲ್ ಮಾಡಿದ್ರು. ಸರ್ ಪಿಕ್ಚರ್ ನೀವು ನಿಂಗೆ ಸೊನ್ನ ಮಾದರಿ ಸೂಪರ್ ಹಿಟ್ ಆಯ್ತು ಸರ್, ಅನ್ಪಿರ್ಕೆ ಪಡೋದೆಲ್ಲ ರಿಲೀಸ್ ರೆಡಿ பண்ணிக்கோங்க ಅಂತ. ಅಂದರೆ ನೀವು ಹೇಳ್ದಂಗೆ ಪಿಕ್ಚರ್ ಹಿಟ್ ಆಗೋಯ್ತು, ನೀವು ಮಾತು ಕೊಟ್ಟಿದ್ದಲ್ಲ ಅದೇ ಕಳಿಸಿ, ನಾನು ಮರ್ತು ಬಿಟ್ಟಿದ್ದೆ, ಆದರೂ ಮಾತು ಉಳಿಸ್ಕೊಂಡು ಅವ್ರು ಕಳ್ಸಿದ್ರು. ಅವ್ರು ರಿಲೀಸ್ ಮಾಡೋಕ್ಕೆ ನನಗೆ ಕೊಟ್ಟರು. ನಾನು ರಿಲೀಸ್ ಮಾಡೋಕ್ಕೆ ಒಂದು ಕಂಡೀಷನ್ ಹಾಕಿದೆ, ಸರ್ ಈ ಪಿಕ್ಚರ್ ಇಲ್ಲಿ ರಿಲೀಸ್ ಮಾಡ್ಬೇಕಾದ್ರೆ ನೀವು ಹೀರೋ ನೀವೆಲ್ಲ ಬರಬೇಕು, ಇಲ್ಲಿಗೆ ಎಲ್ಲ ಥಿಯೇಟ್ರ್ ವಿಸಿಟ್ ಕೊಡಬೇಕು ಅಂತ. ಆಯಿತು ಸರ್ ಅಂತ ಹೇಳಿದ್ರು. ಅದೇ ಥರ ರಿಲೀಸ್ ಮಾಡಿದೆ ಇಲ್ಲಿ ಪಲ್ಲವಿ ಇಲ್ಲೆಲ್ಲ ಹಿಡಿದು ಒಳ್ಳೊಳ್ಳೆ ಥಿಯೇಟ್ರ್ಗಳಲ್ಲಿ.
ಪಿಕ್ಚರ್ ಒಳ್ಳೆ ಕಲೆಕ್ಷನ್ ಬಂತು. ಹೀರೋನು ವಿಕ್ರಮ್ ಅವ್ರ ಮಗ ಧ್ರುವನ್ನ 1 ವರ್ಷದ ಮಗುನ ಎತ್ಕೊಂಡು, ವಿಕ್ರಮ್ ಮಗುನ ಎತ್ಕೊಂಡು ಬಂದಿದ್ರು. ಬಂದು ಇಲ್ಲಿ ಎಲ್ಲಾ ಥಿಯೇಟರ್ ಮಧ್ಯ ಮಧ್ಯ ವಿಸಿಟ್ ಕೊಟ್ಟು ಇಲ್ಲೂ ಆ ಕಾಲಕ್ಕೆ 25 ಲಕ್ಷ ರೂಪಾಯಿ ವ್ಯಾಪಾರ ಆಯ್ತು. ಇವ 20 ಲಕ್ಷ ರೂಪಾಯಿ ಒಳ್ಳೆ ವ್ಯಾಪಾರ ಅದು ಆಯ್ತು. ಅವರು ಹೇಳಿದ್ರು, ಸರ್ ನೀವು ಇದು ಮಾಡ್ಕೊಳ್ಳಿ. ಬಟ್ ನಾನು ಥಿಯೇಟರ್ ವಿಸಿಟ್ ಎಲ್ಲ ಕೊಡ್ತಾ ಇರುವಾಗ ನನಗೆ ವಿಕ್ರಮ್ ಹೇಳೋರು, ಸರ್ ಇಂಥ ಪಡತಕ್ಕೆ ನೀಂಗಲೇ ನಡಿಚಿಕಿಂಗು, ನೀವೇ ಆಕ್ಟಿಂಗ್ ಮಾಡಿ ಅಂತ ನನ್ಗೆ ಹೇಳೋರು. ನಮ್ಮ ಮಧ್ಯ ಥಿಯೇಟರ್ ಎಲ್ಲ ಇದು ಮಾಡ್ತಾ ಇದ್ದಾಗ ಅವ್ರು ನನ್ನ ನೋಡಿ ಹಂಗೆ ನಡ್ತಾ ಇದ್ದಾಗ ಅದನ್ನ ನಮ್ಮ ಪ್ರೊಡ್ಯೂಸರ್ ಅಬ್ಸರ್ವ್ ಮಾಡ್ತಾ ಇದ್ರು ಕನ್ಸಾಮಿಯವರು. ಅವರು ನನಗೆ ಏನು ಕೊಡ್ಬೇಕು ಸರ್ ನಿಮ್ಗೆ, ಅದು ನಾನು ಬಿಸ್ನೆಸ್ ಮಾಡಿ 20 ಲಕ್ಷ ದುಡ್ಡು ಕೊಡೋ ಅವ್ರು ಕೊಡಕ್ ಹೋದಾಗ, ಇಲ್ಲ ಏನು ಬೇಡ ಸರ್, ನಂಬಿಕೆ ಮೇಲೆ ನೀವು ಕೊಟ್ಟಿದ್ದೀರಾ, ನಿಮ್ಮ ಮಾತೆ ದೊಡ್ಡದು ಅಂತೇಳಿ ನಾ ಇದು ಹೇಳಿದ್ದಕ್ಕೆ, ಇಲ್ಲ ಸರ್ ವಿಕ್ರಮ್ ಹೇಳ್ದಂಗೆ ನಿಮ್ಗೆ ರೈಟ್ಸ್ ಕೊಟ್ಬಿಡ್ತೀನಿ, ನೀವು ಮಾಡ್ಕೊಳ್ಳಿ, ನೀವೇ ಮಾಡಿ ಅಂತಂದ್ರು. ಆ ರೈಟ್ಸ್ ಆ ಥರ ನನಗೆ ಬಂತು. ಆ ರೈಟ್ಸ್ ಮಾಡಿ ನಾನು ಹೀರೋ ಎಲ್ಲ ರೆಡಿ ಆದೆ. ಆದರ್ಶ ಫಿಲ್ಮ್ ಇನ್ಸ್ಟಿಟ್ಯೂಟಿಂದ ಎಲ್ಲರನ್ನು ಕರೆಸಿ ಮನೇಲೇ ಟ್ರೈನಿಂಗ್ ತೊಗೊತಾ ಇದ್ದೆ. ವಿಶಾಲ್ ರಾಜ್ ಮಾಸ್ಟರ್ ಬಂದು ಮನೇಲೆ ಹೇಳ್ಕೊಟ್ರು. ನಾನು ಬ್ಯುಸಿ ಇದ್ದಿದ್ರಿಂದ. ನಮ್ಮ ಗಣೇಶ್ ಅವರು, ಆರ್ಟಿಸ್ಟ್ ಗಣೇಶ್ ಅವರು ಅಲ್ಲಿ ಆವಾಗ ವಿದ್ಯಾರ್ಥಿಯಾಗಿದ್ರು. ನಮ್ಮ ಮಾಧವ ಶ್ರೀನಿವಾಸು ಎಲ್ಲ ಮನೆಗೆ ಬಂದು ನಮಗೆ ಟ್ರೈನಿಂಗ್ ಎಲ್ಲ ಕೊಟ್ಟು, ನಾನು ಸೀನು ಅಂತ ಡಿ ರಾಜೇಂದ್ರ ಬಾಬು ಡೈರೆಕ್ಟ್ರು ಎಲ್ಲ ಹಾಕಿ ರೆಡಿ ಮಾಡಿದೆ. ಇನ್ನೇನು ಫ್ಲೋರ್ಗೆ ಹೋಗ್ಬೇಕು, ಸುದೀಪ್ ಅವ್ರ ತಂದೆಯವರು ಬಂದ್ಬಿಟ್ಟು ನಮಗೆ ರೈಟ್ಸ್ ಕೊಡಪ್ಪ ನಿನಗೆ, ರೆಹಮಾನು ಅವರೆಲ್ಲ ಬಂದು ನಾವು ಮಾಡ್ಕೊಂತೀರಿ, ನೀನು ಇಂಥ ಇಂಥ ಸ್ಟೋರಿಗಳು ನೂರಾರು ಕ್ರಿಯೇಟ್ ಮಾಡ್ತೀಯ ನೀನು. ನಾನು ಹೇಳಿದೆ, ಇಲ್ಲಪ್ಪ ನಾನು ಸೀನು ಅಂತ ನಾನು ಮಾಡೋಕ್ಕೆಲ್ಲ ರೆಡಿ ಮಾಡಿಬಿಟ್ಟಿದ್ದೀನಿ, ಟ್ರೈನಿಂಗ್ ಎಲ್ಲ ತೊಗೊಂಡು ಇದು ಮಾಡ್ತಾ ಇದ್ದೀನಿ ಅಂತ. ಇದಕ್ಕೆ ಇಲ್ಲ ಇಂಥ ಇನ್ನ ನೂರಾರು ಕ್ರಿಯೇಟ್ ಮಾಡ್ತೀಯ ನೀನು ಅಂದರು. ನನಗೇನು ಕೊಡ್ತೀಯ ಅದಕ್ಕೆ BKT area ಕೊಡ್ತೀನಿ ಅಂದರು. ಅರೆ BKT area ಅಂದರೆ ಮೇನು ಸಿನಿಮಾ ಕ್ರೀಮ್ ಅಲ್ವಾ, ಆಯ್ತಪ್ಪ ಅಂತೇಳಿ ಪಿಕ್ಚರು ಅದನ್ನು ಬಿಟ್ಟು ಸುದೀಪ್ ಅವ್ರಿಗೆ ಹೋಯ್ತು. ಸುದೀಪ್ ಅವ್ರು ಇವತ್ತು ಬೆಳ್ಳಿ ತೆರೆಯಲ್ಲಿ ರಾರಾಜಿಸ್ತಾ ಇದ್ದಾರೆ. ಅದು ಹಂಗೆ ನಮಗೆ ಬಂತು BKT area. ಆ BKT ಏರಿಯಾನು ನಮ್ಮ ರಾಮು ಅವರು ಬಂದು ಅಣ್ಣ ಏರಿಯಾ ನನಗೆ ಕೊಡು ಅಂದರು, ಫ್ಯಾನ್ಸಿ ಆಫರ್ ಕೊಟ್ಟರು. ಆ ಏರಿಯಾನು ಅವ್ರಿಗೆ ಮಾರಿದೆ. 25 ವಾರ ಆಯಿತು ಕಲ್ಪನಾ ಥಿಯೇಟ್ರಲ್ಲಿ. ರಾಮು ಅವ್ರಿಗೂ ನಮ್ಗೆ ಕೊಟ್ಟಿದ್ದಕ್ಕಿಂತ ಚೆನ್ನಾಗಿ ದುಡ್ಡು ಬಂತು, ಸುಭಿಕ್ಷವಾಗಿತ್ತು. ಹಿಂಗೆ ಇರುವಾಗ ಏನು ಮಾಡೋದು, ನೆಕ್ಸ್ಟ್ ಯಾವ್ದನ್ನ ಹೀರೋ ಮಾಡೋಣ ಅಂತ ಇದ್ದಾಗ ನಮ್ಮ ರಾಮು ಅವ್ರು ತಮ್ಮವ್ರು ಬಂದು, ಅಣ್ಣ ನಾನು ನೀವು ಹೀರೋ ಮಾಡಿ ನಾನು ಪ್ರೊಡಕ್ಷನ್ ಮಾಡ್ತೀನಿ ಅಂತೇಳಿ NT Jayaram Reddy ಅವ್ರು ಕರ್ಕೊಂಬಂದು ಅದ್ದೂರಿಯಾಗಿ ಲಾಂಚ್ ಮಾಡಿದ್ರಿ ಪಿಕ್ಚರ್ನ, ಸಿಟಿ ಮಾರ್ಕೆಟು ಅಂತ NT Jayaram director. Ashoka ಹೋಟ್ಲಲ್ಲಿ ಓಪನಿಂಗ್ ಎಲ್ಲ ಮಾಡಿ ಬರ್ತಡೇ ಆಯಿತು ಅವತ್ತು. ಅವತ್ತು ನಮ್ಮ ತಾಯಿಯವ್ರನ್ನೆಲ್ಲ ಕರೆದು, ಎಲ್ಲ ಇಡೀ ಇಂಡಸ್ಟ್ರಿ ಕರೆದು ಆಶೀರ್ವಾದ ತಗೊಂಡು ಅದ್ದೂರಿಯಾಗಿ ಲಾಂಚ್ ಆಯಿತು. ಅದು ಹಿಂಗೆ ಒಂದು 15 ದಿವಸ ಚೆನ್ನಾಗಿ ಶೂಟಿಂಗ್ ನಡೀತು. ಥ್ರಿಲ್ಲರ್ ಮಂಜು ಅವರು ಪೋರ್ಷನ್ನು ಎಲ್ಲ ನಮ್ಮದು ಎಲ್ಲ ಚೆನ್ನಾಗಿ ಬಂತು. vishnuvardhan ಅವರು ಬಂದು ಆಶೀರ್ವಾದ ಮಾಡಿದ್ರು ಪಿಕ್ಚರ್ಗೆ. ಚೆನ್ನಾಗಿ ಶೂಟಿಂಗ್ ನಡೀತು. ಶೂಟಿಂಗ್ ನಡೆದು ಎಲ್ಲ ಇದಾಗಿ ಇನ್ನೇನು ಎಲ್ಲ ಫಿನಿಶ್ ಆಗಬೇಕು, ಅದು ಮುಗಿಲೇ ಇಲ್ಲ ಪಿಕ್ಚರ್. ಹೀರೋ ಕನಸು ಅಲ್ಲಿಗೆ ಯಾಕೋ ಹೀರೋ ಆಗೋ ಯೋಗ ನಮ್ಮಲ್ಲಿ ಇಲ್ಲೇನೋ. ಏನದು, star will shines night only, producer maker will shines both day and night. ಅದಕ್ಕೆ ಇರ್ಬೋದು ಪರಮಾತ್ಮ ಆಶೀರ್ವಾದ. ನಾವು ಹೀರೋ ಮಾಡಕ್ ಬಿಡ್ಲಿಲ್ಲ. ನಿಜ ಜೀವನದಲ್ಲಿ ಹೀರೋ ಆಗೋ ನೀನು ಅಂತ ದೇವರ ಆಶೀರ್ವಾದ ಮಾಡಿ ನನ್ನ ಹೀರೋ ಪಟ್ಟನ ಅಲ್ಲಿಗೆ ಸ್ಟಾಪ್ ಆಯ್ತು. ಹಂಗೆ ಒಂದು ಪಿಕ್ಚರು ನಮ್ಮ ಭಾಗ್ಯರಾಜ್ ಮ್ಯಾನೇಜರು ಪ್ರೊಡ್ಯೂಸರ್ ಪಳನಿಸ್ವಾಮಿ ಅಂತ, ಹೀರೋ ಬಂದು ಅಜಿತ್, AR Murugadoss ಅಂತ ಫಸ್ಟ್ ಪಿಕ್ಚರ್ ಡೈರೆಕ್ಷನ್, ದೀನಾ ಅಂತ ಫಿಲಂ ಟೈಟ್ಲು, ಮಲಯಾಳಂ ಸುರೇಶ್ ಗೋಪಿ ಎಲ್ಲ ಇದ್ರು. ನಾವು ಪಳನಿಸ್ವಾಮಿ ಅವರು ನಮ್ಗೆ ಸ್ನೇಹಿತರು, ಅವರ ವಿಶ್ವಾಸದ ಮೇಲೆ ಕರ್ನಾಟಕ ರೈಟ್ಸ್ ತಗೊಂಡಿದ್ರಿ. ಕರ್ನಾಟಕ ರೈಟ್ಸ್ ತಗೊಂಡು ಫಸ್ಟ್ ರಿಲೀಸ್ಗೆ ನಾವು ಅಲ್ಲಿ ಪ್ರಿಂಟಿಂಗ್ ದುಡ್ಡು ಕಟ್ಟಕ್ಕೆ ರಿಲೀಸ್ ಬಿಫೋರ್ ಒಂದು ದಿವಸ ಮೊದಲು ಹೋಗ್ಬೇಕು. ಅವ್ರ ಆಫೀಸ್ಗೆ ಹೋದ್ರಿ. ಹೋದ್ರೆ ಫಸ್ಟ್ ಪಿಕ್ಚರ್ ಡೈರೆಕ್ಷನ್ ಮಾಡಿದಾರಲ್ಲ ಯಾರು ಪರಿಚಯ ಮಾಡಿಸ್ತೀನಿ ಇರು ಅಂತ ನಮ್ಮ ಪಳನಿಸ್ವಾಮಿ ಅವರು. ಆಯ್ತು ಸರ್ ಅಂತ ನಾವು ಅಲ್ಲಿ ಹೋಗಿ ಇದ್ರಿ. ಹಿಂಗೆ ಡೈರೆಕ್ಟರ್ ಬರ್ಲಿ ಬರ್ಲಿ ಅಂತ ನಾನು ಕಾಯ್ತಾ ಇದ್ದೆ. ಡೈರೆಕ್ಟರ್ ಪಾಪ ಅಲ್ಲೇ ಇದ್ದಾರೆ. ನಾನು ಯಾರು ಅಂತ ಗೊತ್ತೇ ಆಗ್ಲಿಲ್ಲ. ಆಮೇಲೆ ನೋಡಿದ್ರೆ ನಮ್ಮ ಪಳನಿಸ್ವಾಮಿ ಅವರು ಇಂಟರ್ವ್ಯೂ ಮಾಡ್ತಾರೆ, AR Murugadoss ಅಂತ ಇವರ ಡೈರೆಕ್ಷನ್ ಮಾಡಿರೋದು ಅಂತ. ನಾವು ನೋಡ್ಬಿಟ್ಟು ಅವ್ರಿಗೆ ವಿಶ್ ಮಾಡಿದ್ವಿ, ಸರ್ ಒಳ್ಳೇದಾಗ್ಲಿ, ಫಸ್ಟ್ ಪಿಕ್ಚರು ಮಾಡಿದ್ದೀರಾ, ನಿಮಗೆ ಇದಾಗಲಿ ಅಂತೇಳಿ ಹರ್ಸಿ ಅವರು ಅಲ್ಲಿಂದ ಅವರು ದೊಡ್ಡ ಖ್ಯಾತ ನಿರ್ದೇಶಕರಾದರು. ಅವರು ಮೂರ್ತಿ ಚಿಕ್ಕದವರು, ಸಡನ್ ಆಗಿ ನೋಡಿದ್ರೆ ಅವರು ಡೈರೆಕ್ಟರ್ ಅಂತ ಗೊತ್ತಾಗ್ತಾನೆ ಇಲ್ಲ ಯಾರಿಗೂ. ಬಟ್ ಅದ್ದೂರಿ ಪಿಕ್ಚರ್ಗಳು ಮಾಡಿದ್ರು. ಆಮೇಲೆ ಅವರು ಫಸ್ಟ್ ಪಿಕ್ಚರ್ ರಿಲೀಸ್ ಕರ್ನಾಟಕ ಮಾಡೋ ಭಾಗ್ಯ ನಮ್ಗೆ ಸಿಕ್ಕಿದ್ದು ನಮ್ಮ ಪುಣ್ಯ ಅದೊಂದು. ವಿಜಯಕಾಂತ್ ಅವ್ರ ಪಿಕ್ಚರ್ಗಳು ಕ್ಯಾಪ್ಟನ್ ಸಿನಿ ಕ್ರಿಯೇಷನ್ಸ್ ಅಂತ, ಅದಕ್ಕೆ ಇನ್ಚಾರ್ಜ್ ಬಂದ್ಬಿಟ್ಟು ಅವರು ಬಾಮಾಯ್ದವರು, ಮಿಸಸ್ ಅವ್ರ ತಮ್ಮವರು, ನಮ್ಮ ಬೆಂಗಳೂರಲ್ಲೇ ಇದ್ರು ಅವರು, ಇದ್ರು. ಅವ್ರ ಪಿಕ್ಚರ್ಸ್ ಎಲ್ಲ ನಾನೇ ರಿಲೀಸ್ ಮಾಡ್ತಾ ಇದ್ದೆ. ಸ್ವದೇಶಿ, ಆನೆಸ್ಟ್ ರಾಜು, ವಲ್ಲರಸು ಅಂತ ಒಂದು ಪೊಲೀಸ್ ಆಫೀಸರ್ ಕತೆ, ಮಹಾರಾಜನ್ ಅಂತ ಅದಕ್ಕೆ ಬಾಂಬೆ ಡೈರೆಕ್ಟರ್ ಪಿಕ್ಚರು. ಅವ್ರ ಬ್ಯಾನರ್ದೆಲ್ಲ ನಾನೇ ಪರ್ಮನೆಂಟ್ ರಿಲೀಸ್ ಮಾಡ್ತಾ ಇದ್ದೆ ಕರ್ನಾಟಕ. ಆವಾಗ ಅವರ ಡೈರೆಕ್ಟರ್ನೆಲ್ಲ ಕರೆಸಿ ಇಲ್ಲಿ ಅದನ್ನ ಹಿಂದಿಲ್ ಮಾಡಕ್ಕೆ ನಾವು ಆವಾಗ್ಲೇನೆ ಆ ಪಿಕ್ಚರ್ನ ಸನ್ನಿ ಡಿಯೋಲ್ ಹತ್ರ ಹೋಗಿದ್ರಿ, ಆ ಡೈರೆಕ್ಟರ್ ಕರ್ಕೊಂಡು ಬಾಂಬೆಗೆ, ಆ ಮಹಾರಾಜನ್ ಡೈರೆಕ್ಟರ್ ಕರ್ಕೊಂಡು. ಯಾಕೋ ಕಾರಣಾಂತರದಿಂದ ಅವಾಗ ಮಾಡಕ್ ಆಗ್ಲಿಲ್ಲ. ಆ ಒಳ್ಳೆ ಪಿಕ್ಚರ್ ಡಿಸ್ಟ್ರಿಬ್ಯೂಷನ್ ಮಾತ್ರ ಇಲ್ಲಿ ಮಾಡಿದ್ರಿ. ಈ ತರ ನಮಗೂ ಕ್ಯಾಪ್ಟನ್ ಸಿನಿ ಕ್ರಿಯೇಷನ್ಸ್ಗೂ ಈ ತರ ರೆಗ್ಯುಲರ್ ಅನುಬಂಧ ಇತ್ತು. ಅವ್ರ ಪಿಕ್ಚರ್ಗಳೆಲ್ಲ ನಾವೇ ಕರ್ನಾಟಕ ರಿಲೀಸ್ ಮಾಡ್ತಾ ಇದ್ವಿ.